ಸಂವಿಧಾನ ಸಂರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ನಡೆದ ಪಥಸಂಚಲನ ಭಾವೈಕ್ಯತೆಗೆ ಸಾಕ್ಷಿಯಾಯಿತು ಚಿತ್ತಾಪುರ. ಚಿತ್ತಾಪುರದಲ್ಲಿ ಸಂವಿಧಾನ ಸಂರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಪಟ್ಟಣದಲ್ಲಿ ಸೋಮವಾರ ಮಧ್ಯಾಹ್ನ ಎರಡು ನಲವತ್ತಕ್ಕೆ ಭೀಮನಡೆ ಪಥಸಂಚಲನ ಯಶಸ್ವಿಯಾಯಿತು. ನವೆಂಬರ್ ಹದಿನಾರರಂದು ಆರ್ಎಸ್ಎಸ್ ನಡೆಸಿದ ಗಣವೇಷಧಾರಿಗಳ ಪಥಸಂಚಲನಕ್ಕೆ ಪರ್ಯಾಯ ಎಂಬಂತೆ ನಡೆದ ಈ ಭೀಮನಡೆ ಪಥಸಂಚಲನ ನೀಲಿ ಶಕ್ತಿ ಸರ್ವಧರ್ಮ ಭಾವೈಕ್ಯ ಸಂದೇಶ ಸಾರ್ತು. ಸಂವಿಧಾನ ಪೀಠಿಕೆ ಹಿಡಿದು ಅಂಬೇಡ್ಕರ್ ಪರ ಘೋಷಣೆ ಮತ್ತು ಪ್ರಿಯಾಂಕ್ ಖರ್ಗೆ ಸೇರಿದಂತೆ ಇತರ ನಾಯಕರ ಜಯ ಘೋಷಣೆದೊಂದಿಗೆ ಮೊಳಗ್ತು. ಪಥಸಂಚಲನದಲ್ಲಿ ನೂರೈವತ್ತಕ್ಕೂ ಹೆಚ್ಚು ಮಹಿಳೆಯರು ಬಿಳಿ ಸೀರೆ, ನೀಲಿ ಕೋಪಸ ಹಾಗೂ ನೀಲಿ ಸೈನಿಕರ ಕ್ಯಾಪ್ ಸಮವಸ್ತ್ರ ಧರಿಸಿದ್ರು. ಸಾರ್ವಜನಿಕರು ಪಥಸಂಚಲನ ಸಾಗೋ ರಸ್ತೆಯ ಮಾರ್ಗದ ಇಕ್ಕೆಲಗಳಲ್ಲಿ ನಿಂತು ಸಡಗರವನ್ನ ಕಣ್ತುಂಬಿಕೊಂಡ್ರು. ಇನ್ನು ಈ ಮೆರವಣಿಗೆಗೆ ಬಿಗಿ ಪೊಲೀಸ್ ಬಂದೋಬಸ್ತ್ ಆಯೋಜನೆಗೊಂಡಿತ್ತು.
ದಯವಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವವನ್ನ ಸಲ್ಲಿಸಲಾಗ್ತದೆ. ದಯವಿಟ್ಟು ಯಾರು ಕೂಡ ಬಾಬಾ ಸಾಹೇಬ್ ಎದುರುಗಡೆ ನಿಂತ್ಕೊಳ್ಬಾರ್ದು.
ವರದಿ Lakshmana Pavara, Kalaburagi, M power news.